ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ದೀಪಕ್ ಸರ್ಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
I I ತಲೆ ಮೇಲೆ ಅವನ್ಗೆ.
ಯಾಕಪ್ಪ ಈ ಮಾತು ಹೇಳ್ತೀನಿ ಅಂತಂದ್ರೆ, ನಾನು 2 ವರ್ಷ ಜಿಲ್ಲಾ ಪಂಚಾಯತ್ ಸದಸ್ಯನಿದ್ದು ಎರಡನೇ ಬಾರಿ ಶಾಸಕನಾದ ನಂತರ ಪ್ರಪ್ರಥಮ ಬಾರಿಗೆ ಪತ್ರಕರ್ತರ ಜೊತೆಗೆ ಮಾತನಾಡಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಜಿಲ್ಲಾ ಪತ್ರಕರ್ತರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿರ್ತಕ್ಕಂಥ ಅಂತಾರಾಷ್ಟ್ರೀಯ ಈಜುಪಟ ಆಗಿರ್ತಕ್ಕಂಥ ಸಹೋದರಿಯಾಗಿರ್ತಕ್ಕಂಥ ತಾನ್ಯಾರವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಜೊತೆಗೆ ಈ ಕಾರ್ಯಕ್ರಮದ ಮುಖ್ಯಸ್ಥರು ದೈಹಿಕ ಶಿಕ್ಷಣ ವಿಭಾಗ ನಮ್ಮ ಮೈಸೂರು ಯೂನಿವರ್ಸಿಟಿಯ ಡಾಕ್ಟರ್ ಸಿ ವೆಂಕಟೇಶ್ ಸರ್ಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೂ ರೋಹಿತ್ ಎಂ ಪಾಟೀಲ್ ಸರ್ಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೂ MP Nagesh ಸರ್ಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಜೊತೆಗೆ ರವಿಶಾಸ್ತ್ರಿ ಸರ್ ಅವರು, ರಾಜು ಕಾರ್ಯ ಅವರು, ಎಲ್ಲ ಗೌರವಾನ್ವಿತ ಸಂಘದ ಸದಸ್ಯರುಗಳು ಹಾಗೂ ಮಾಧ್ಯಮದ ಎಲ್ಲ ಗೌರವಾನ್ವಿತ ಹಿರಿಯರು ಹಾಗೂ ಸ್ನೇಹಿತರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕುಟುಂಬ ವರ್ಗದವರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯವನ್ನ ಕೋರ್ತಾ, ಇವತ್ತು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಿಂದ ಪತ್ರಕರ್ತರ ಕ್ರೀಡಾಕೂಟವನ್ನ ಬಹಳ ಅರ್ಥಪೂರ್ಣವಾಗಿ, ಬಹಳ ಅಚ್ಚುಕಟ್ಟಾಗಿ ಇವತ್ತು ಕಾರ್ಯಕ್ರಮವನ್ನ ತಾವು ಮಾಡಿದಿರಿ.
ಉಮೇಶ.
ಪತ್ರಕರ್ತರ ಮತ್ತು ಶಾಸಕರ ಬಾಂಧವ್ಯ ಯಾವ ರೀತಿ ಇರ್ಬೇಕು ಅಂತಂದ್ರೆ, ಒಂದು ಸ್ನೇಹ, ವಿಶ್ವಾಸ, ಪ್ರೀತಿ, ವಿಶ್ವಾಸದಲ್ಲಿ ನಾವೆಲ್ಲರೂ ಕೂಡ ಈ ದೇಶವನ್ನ, ಈ ರಾಜ್ಯವನ್ನ ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತಿನಾಗ ಬಹಳಷ್ಟು ಖುಷಿ ಆಗ್ತದೆ. ಬಹಳಷ್ಟು ನಮ್ಮ ಮೈಸೂರು ಪತ್ರಕರ್ತರ ಸಂಘ ಇತಿಹಾಸ ಇರ್ತಕ್ಕಂತ ಒಂದು ಸಂಘ. ಇದಕ್ಕೂ ಕೂಡ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂತ ನಮ್ಮ ಮೈಸೂರು ಪತ್ರಕರ್ತರ ಸಂಘದಲ್ಲಿ ನಮ್ಮ ಯುವಕರು ಬರ್ತಿರೋದು ಕೂಡ ಒಳ್ಳೆಯ ಒಂದು ವಿಚಾರ. ಇಲ್ಲಿ ನೋಡಿದ್ರೆ ನಾವು ಸಂಬಂಧದಲ್ಲಿ 24-25 ವರ್ಷದಿಂದ ಹಿಡಿದು ಅಪ್ ಟು 60ರಿಂದ 70 ವರ್ಷ ತನಕ ಕೂಡ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಇರ್ತಕ್ಕಂಥದ್ದು ನಮ್ಮ ಮೈಸೂರಿಗೆ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಪತ್ರಕರ್ತರ ಸಂಘ. ಆಲ್ರೆಡಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೈಸೂರು ಜಿಲ್ಲೆಯವರೇ. ಆಲ್ರೆಡಿ ನಿಮ್ಗೂ ಕೂಡ ಜಾಗವನ್ನ ಕೊಟ್ಟು ಅವರು 2013-14ರಲ್ಲಿ ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಆ ಜಾಗವನ್ನ ಅಲರ್ಟ್ ಮಾಡದಂತು. ಅದಾದ ನಂತರ ಅವರೇ ಬಂದು ಆ ಗುದ್ಲಿ ಪೂಜೆಯನ್ನ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷತೆ. ಅವರು ನಮ್ಮ ಜಿಲ್ಲೆಯವರು, ಇದಕ್ಕೆ ನಮಗೂ ಕೂಡ ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇವತ್ತು ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಪತ್ರಕರ್ತರ ರಂಗ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನಾವೆಲ್ಲರೂ ಕೂಡ ಈ ದೇಶವನ್ನ, ರಾಜ್ಯವನ್ನ ತಿದ್ದು ರೂಪಿಸ್ತಕ್ಕಂಥ ಕೆಲಸವನ್ನ ಏಕೈಕ ಯಾವ್ದಾದ್ರು ಒಂದು ರಂಗ ಇದ್ರೆ ಅದು ಪತ್ರಕರ್ತರ ರಂಗ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈ ದೇಶದ ಭವಿಷ್ಯ ಆಗಿರ್ಬೋದು, ಈ ದೇಶವನ್ನ ತಿದ್ದು ನುಡಿದು ನಮ್ಮ ಒಂದು ಪತ್ರಿಕೆ ಮೂಲಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಪತ್ರಕರ್ತರ ರಂಗದ್ದು. ಹಿಂದೆ ನಾವೆಲ್ಲ ಮೊದಲನೇ ಬಾರಿಗೆ ವಿಧಾನಸಭೆಗೆ ಹೋಗ್ಬೇಕಾದ ಸಂದರ್ಭದಲ್ಲಿ ಬಹಳಷ್ಟು ಜನ ಶಾಸಕರುಗಳು ಮಾತಾಡ್ತಿದ್ರು. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಅಧಿಕಾರಿಗಳು ಮಾತಾಡಕ್ಕೆ ಎದುರ್ತಾ ಇದ್ರಂತೆ. ನೀವು ಏನೇ ಒಬ್ರು ಮುಖ್ಯಮಂತ್ರಿಗಳು ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳು ಸರ್ ನೀವು ಇದು ಮಾಡ್ತಿರೋದು ತಪ್ಪು ಅಂತ ಹೇಳ್ತಂತ ಯಾವ್ದೋ ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿಗಳಾಗಿರ್ಬೋದು, IAS ಆಫೀಸರ್ಸ್ಗಳಾಗಿರ್ಬೋದು, ಯಾರು ಕೂಡ ಮಾತಾಡ್ತಿರ್ಲಿಲ್ವಂತೆ. ಅದಕ್ಕೆ ಮುಖ್ಯಮಂತ್ರಿಗಳ ಏನೇ ಒಂದು ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಅದು ಇದು ತಪ್ಪು ಅಂತ ಹೇಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಪತ್ರಕರ್ತರ ರಂಗಕ್ಕೆ ಮಾತ್ರ ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಅದರಿಂದ ಮುಖ್ಯಮಂತ್ರಿಗಳ ಜೊತೆ ಕೂತು ಮಾತಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ನಿಮ್ಗಳ ಜೊತೆ. ಆದ್ರಿಂದ ಈ ದೇಶದ ಒಂದು ಭವಿಷ್ಯವನ್ನ ತಿದ್ದು ನಡೆಸ್ತಕ್ಕಂಥ ಶಕ್ತಿ ತಮ್ಮೆಲ್ಲರಿಗೂ ಕೂಡ ಇದೆ. ಈ ಒಂದು ಕ್ರೀಡಾಕೂಟ ಮುಂದಿನ ದಿನಗಳಲ್ಲಿ ಬರೀ ಪತ್ರಕರ್ತರ ಕುಟುಂಬದ ಜೊತೆ ಅಲ್ಲ, ಮುಂದಿನ ದಿನಗಳಲ್ಲಿ ಪತ್ರಿಕಾ ಕಾರ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಈ ಒಂದು ಮೈಸೂರು ಪತ್ರಕರ್ತರ ಕ್ರೀಡಾಕೂಟವನ್ನ ಚಾಲನೆಯನ್ನ ಮುಂದಿನ ವರ್ಷದಲ್ಲಿ ಮಾಡ್ಕೊಡ್ಬೇಕು ಅಂತ ಮಾನ್ಯ ಅಧ್ಯಕ್ಷರಂತ ದೀಪಕ್ ಸರ್ಗೆ ಮತ್ತೆ ಇಲ್ಲೆಲ್ಲ ನಡೆದಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಯಾಕಂದ್ರೆ ನಮ್ಮ ನಿಮ್ಮ ಸಂಬಂಧ ಬೆಳಿಬೇಕು ಅಂತಂದ್ರೆ ಒಂದು ವೇದಿಕೆ ಮೇಲೆ ಕೂತ್ರೆ ಮಾತ್ರ ಅಲ್ಲ, ನಿಮ್ ಜೊತೆ ನಾವು ಕೂಡ ಬೆರಿಬೇಕು, ನೀವು ಕೂಡ ನಮ್ ಬಗ್ಗೆ ತಿಳ್ಕೊಬೇಕಂತ, ನಿಮ್ ಬಗ್ಗೆ ನಾವು ಕೂಡ ತಿಳ್ಕೊಬೇಕಂತ ಅಂದ್ರೆ ಈ ರೀತಿ ಕ್ರೀಡಾಕೂಟಗಳು ಮಾಡಿಸಿದಾಗ ಒಂದು ಸ್ನೇಹ, ವಿಶ್ವಾಸ, ಆತ್ಮೀಯತೆ ಬೆಳೀತದೆ. ಆಗ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಏನೇನು ಈ ರಾಜ್ಯದ ಪರಿಸ್ಥಿತಿಗಳಿರ್ಬೋದು, ಈ ದೇಶದ ಪರಿಸ್ಥಿತಿಗಳಿರ್ಬೋದು, ಅದನ್ನ ತಿದ್ದತಕ್ಕಂತ ಕೆಲಸವನ್ನ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿ ನನಗೆ ಕರೆದು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತ ದೀಪಕ್ ಸರ್ಗೆ ತುಂಬ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.